ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಕೂಡ್ಲಿಗಿ ಸ್ನೇಹಿತರ ಬಳಗದ ವತಿಯಿಂದ ದಿವಂಗತ ಅಬ್ದುಲ್ ರೌಫ್ ಸಾಹೇಬ್ ಸ್ಮರಣಾರ್ಥಕವಾಗಿ ಎಂಟನೇ ವರ್ಷದ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಫೆಬ್ರವರಿ ಒಂದರಂದು ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ಜರುಗಿಸಲಾಯಿತು. ಸ್ನೇಹಿತರ ಬಳಗದ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಅಬ್ದುಲ್ ರೆಹಮಾನ್ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಶಿಬಿರದಲ್ಲಿ ಕೂಡ್ಲಿಗಿ ಹಿರೇಮಠದ ಪ್ರಶಾಂತ ಸಾಗರ ಸ್ವಾಮೀಜಿಯವರು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಸ್ನೇಹಿತರ ಬಳಗದವರು ಸಾಮಾನ್ಯ ಹಾಗೂ ಅಶಕ್ತ ಜನರ ಸೇವೆಯನ್ನ ಮಾಡುತ್ತಿದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಎಂಬ ನುಡಿಗಟ್ಟಿನಂತೆ ಸೇವೆಯನ್ನ ನೀಡುತ್ತಿದ್ದಾರೆ. ಬಸವಣ್ಣನವರ ವಚನದಂತೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ಮಾನವೀಯ ಮೌಲ್ಯಗಳೊಂದಿಗೆ ಸಮಾಜ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಎಂದರು. ಅಖಿಲ್ ಮೌಲಾನಾ ಸಾಬ್ ಮಾತನಾಡಿ, ಅಲ್ಲಾಹ ಮಾನವನನ್ನ ಅತಿ ಹೆಚ್ಚು ಪ್ರೀತಿಸುತ್ತಾನೆ. ಅಶಕ್ತ ಜನರ ಸೇವೆ ಮಾಡುವುದರಿಂದ ಸೇವೆಯಲ್ಲಿ ಪಾಲ್ಗೊಂಡಿರುವ ಎಲ್ಲರಿಗೂ ಕೋಟಿ ಪುಣ್ಯ ದೊರಕಲಿದೆ ಎಂದರು. ಚೋರನೂರಿನ ವಾಲ್ಮೀಕಿ ಸಮುದಾಯದ ಹಿರಿಯರಾದ ಅಡವೆಪ್ಪ ಮಾತನಾಡಿ, ಎಲ್ಲ ಸಮುದಾಯವನ್ನ ಒಗ್ಗೂಡಿಸಿ ಅತ್ಯಮೂಲ್ಯ ಸೇವೆ ಮಾಡುವ ಸ್ನೇಹಿತರ ಬಳಗದ ಕಾರ್ಯ ಶ್ಲಾಘನೀಯವಾದದ್ದು ಎಂದರು. ಹಿರಿಯ ಕಾಂಟ್ರಾಕ್ಟರ್ ಇಸ್ಮಾಯಿಲ್ ಸಾಬ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್, ಹೊಸಪೇಟೆಯ ನೇತ್ರಲಕ್ಷ್ಮಿ ವೈದ್ಯಾಲಯದ ವೈದ್ಯರಾದ ಅಶ್ವಿನಿ ಆರ್, ಶ್ರೀನಿವಾಸ್ ದೇಶಪಾಂಡೆ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಗಣ್ಯರಿಗೆ, ಸಾಧಕರಿಗೆ ಗೌರವ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೃದಯ ರೋಗ ತಜ್ಞರಾದ ಡಾಕ್ಟರ್ ತಿಪ್ಪೇಸ್ವಾಮಿ, ಮಹಿಳಾ ತಜ್ಞ ವೈದ್ಯರಾದ ನಾಗರಾಜ್, ನ್ಯಾಯಾಧೀಶರಾದ ಭುವನೇಶ್ವರಿ, ಪ್ರಿಯಾಂಕಾ, I P S Vijayakumar, block commando Amin Uddin Basha, acupuncture ತಜ್ಞರಾದ ಕಣ್ಣನ್, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಪ್ರಭಾಕರ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಉಸ್ಮಾನ್ ಸಾಬ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುಸಿದ್ದನಗೌಡ, ಕರ್ನಾಟಕ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಜಿಂಕಲ್ ನಾಗಮಣಿ, ಉದ್ಯಮಿ ಪಟ್ಟಣ್ ಶೆಟ್ರು ಪಂಪಣ್ಣ, ವಾಲ್ಮೀಕಿ ಸಮುದಾಯದ ಹಿರಿಯರಾದ ಮಲ್ಲಾಪುರ್ ಬರ್ಮಣ್ಣ, ಎಸ್ಡಿಎಂಸಿ ಮುಖಂಡರಾದ ಅಂಗಡಿ ಗಣೇಶ್, ಗ್ರಾಮ ದೇವತೆಯ ಆಯಾಗಾರರಾದ ತಳ್ವಾರ್ ಸುರೇಶ್, ಕ್ರೈಸ್ತ ಧರ್ಮ ಗುರುಗಳು ಡೇವಿಡ್ ಮತ್ತು ಸ್ನೇಹಿತರ ಬಳಗದ ಮಹಮ್ಮದ್ ಫಯಾಜ್, ಅಬ್ದುಲ್ ಜಬ್ಬಾರ್, ಅಬ್ದುಲ್ ವಾಹೀದ್, ಅರಣ್ಯ ಇಲಾಖೆಯ ಮಹೇಶ್, ಆತಿಫ್, ಆಸಿಫ್, ವಿವಿಧ ಸಮುದಾಯಗಳ ಮುಖಂಡರು ಭಾಗವಹಿಸಿದ್ದರು.
ರೆಹಮಾನ್ ಅವ್ರು ಮಾಡ್ತಿದ್ದಾರೆ. ಅವ್ರು ಮಾಡಿದ್ರ.
ಅವರು ಮಠದಿಂದನೇ ಮಾಡ್ದಂಗ ಅದು. ಇವತ್ತು ಅಂತಹ ಪೂಜ್ಯರ ಒಂದು ಕಾರ್ಯಕ್ರಮದಲ್ಲಿ
ಹದಿನಾರು ವರ್ಷದ ಹುಡುಗ, ಆ ಹುಡುಗಗ ಕಣ್ಣಾಗ ಒಂದು ಸಣ್ಣ ಅಳ್ಳು ಬಿದ್ದದೆ. ಅವ್ರು ನನ್ನ ಹತ್ರ ಬಂದ್ರು, ಇದು ಬಹಳ ದೊಡ್ಡ ವಿಚಾರ, ದಯವಿಟ್ಟು ಅಮ್ಮರೇ ನೀವು ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಕೇಳ್ರಿ, ಇದು ಇದು ದೊಡ್ಡಕ್ಕಿಂತ ದುಡ್ಡಿನಕ್ಕಿಂತ ಹಣಕ್ಕಿಂತ ದೊಡ್ಡವಾದಂತ ವಿಚಾರ ನಾನು ನಿಮ್ಗೆ ಹೇಳ್ತಾ ಇರೋದು ಇವತ್ತು. ಆ ಹದಿನಾರು ವರ್ಷದ ಹುಡುಗ ಸರ್ ಕಣ್ಣಲ್ಲಿ ಬಿದ್ದಿದೆ ಅಂತ ಕೇಳಿದಾಗ ನಾನು ನನಗೇನು ಗೊತ್ತಾಗ, ನಾನೇ ಡಾಕ್ಟ್ರ, ನಾನು ಇಮಿಡಿಯೇಟ್ಲಿ ಸಾರಿ ಫೋನ್ ಮಾಡಿ ಹೇಳಿದೆ, ಸರ್ ಈ ತರ ಬಂದಿದ್ದಾರೆ ಒಂದು ಪೇಷಂಟು, ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಕಳಿಸ್ಕೊಟ್ಟು ಅವತ್ತಿನ ದಿನ ನಾನು ಹೋಗಿದ್ದೆ ಹೊಸಪೇಟೆಗೆ. ಆ ಹುಡುಗನ ಮುಂದೆ ಅವ್ರು ಎಷ್ಟು ನೊಂದ್ಕೊಂಡ್ರೆ ಸ್ವಂತ ಮಕ್ಕಳನ್ನ ನೋವಷ್ಟು ಆದಷ್ಟು ನೋವು ಅವ್ರು ನೊಂದ್ಕೊಂಡ್ರು. ಹದಿನಾರು ಹುಡುಗ, ಅರೇ ಹುಡುಗ, ಕಣ್ಣಲ್ಲಿ ಅಳ್ಳಿಟ್ಟು ತಗ್ಸಿದಂತೆ, ಅಳ್ಳು ಹತ್ತಿ ಹತ್ತಿ ಇಟ್ಟು ತಗ್ಸಿದರೆ ಒಳ ಕ್ಯೂ ಆಗಿಬಿಟ್ಟಿದೆ ಕಣ್ಣು, ಕಣ್ಣೇ ಹೋಗಿದೆ. ಡಾಕ್ಟರ್ ಎಷ್ಟು ನೊಂದ್ಕೊಂಡ್ರೆ ಅಂದ್ರೆ, ರೆಹಮಾನ್ಜಿ ನಿಮ್ಮ ಊರಲ್ಲಿ ಯಾರು ಹೇಳೋದಿಲ್ವಾ ನಿಮಗೆ, ಕಣ್ಣು ಮುಟ್ಟಬೇಕಂದ್ರೆ ನಾವು ಹತ್ತು ಸರಿ ಸ್ಯಾನಿಟೈಸರ್ ಹಾಕಿ ಕೈ ತೊಳ್ಕೊಂತೀವಿ. ಎಸ್ ಸರ್, ಬಸವಣ್ಣಪ್ಪ ಅಂತ ಹೇಳ್ಬಿಟ್ಟು ಕೆ ಎಸ್ ಅವರ ತಾಯಿ ಆರನ್ ಬಾವಿ ಅವ್ರಿಗೆ ಬಂದಿದ್ದಾರೆ.
ಈಗ ಮುಖ್ಯವಾಗಿ
ಸಿದ್ದನಗೌಡರು ಹೇಳಿದ್ರು, ಅಲ್ಲೇ ಸಮಯ ಬಹಳ ಆಗಿದೆ, ಬಹಳಷ್ಟು ಜನಕ್ಕೆ ಯಾವಾಗ ನಮ್ಮ ಕಣ್ಣು ತೋರಿಸಿದ್ವಿ, ಯಾವಾಗ ಡಾಕ್ಟರ್ ಮುಂದೆ ಹೋಗಿ ನಿಂತ್ಕೊಂಡಿವಿ ಅನ್ನೋದು ನಿಮ್ ತಲೆಯಾಗೈತಿ. ಈಗ ಇವ್ರೇನಪ್ಪ ಕಣ್ಣು ತೋರ್ಸಕ ಕಣ್ಣು ತೋರ್ಸಕಂತ ಬಂದ್ರೆ ಈಗ ಬರೇ ಸ್ಟೇಜ ತೋರ್ಸಕತ್ತಾರಲ್ಲ ಅಂತ ನೀವು ಅನ್ಕಂತೀರಿ. ಅದಕ್ಕ ಸ್ಟೇಜ್ ತೋರ್ಸೋದ್ ಬೇಡ, ನೀವೆಲ್ಲ ಕಣ್ಣು ತೋರ್ಸ್ಕೊಳ್ರಿ. ನಿಮ್ಗೆಲ್ಲರಿಗೂ ಕೂಡ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಮ್ಮ ರೆಹಮಾನ್ ಬಾಯ್ ಅವರು ಇನ್ನೂ ಬಹಳ ಜನಕ್ಕೆ ಕಣ್ಣು ಕೊಡುವಂತ ಕೆಲಸವನ್ನ.
ನಾಗಮಣಿ ಜಿಂಕಲ್ರವರು, ಇಸ್ಮಾಯಿಲ್ ಸಾಹೇಬ್ರವರು, ಎಂ ಗುರುಸಿದ್ದಗೌಡರು, ಅಡವಪ್ಪ ಅವರು ಮತ್ತು ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ನಾಗರಾಜ್ರವರು ಈ ಒಂದು ಗಿಡಕ್ಕೆ.
ದಯವಿಟ್ಟು ನಾನು ಈ ಒಂದು ಸ್ನೇಹಿತರ ಬಳಗ ಎಂಟನೇ ವರ್ಷದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಕೂಡ್ಲಿಗಿಯ ಸ್ನೇಹಿತರ ಬಳಗದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ ನಾವು. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ. ದುಡ್ಡು ಸಾಕಷ್ಟು ಮಂದಿ ಸಾಕಷ್ಟು ಇದ್ದಾರೆ, ಆದ್ರೆ ಸಂತೋಷ ಸಿಗ್ಬೇಕು, ನೆಮ್ಮದಿ ಸಿಗ್ಬೇಕಂದ್ರೆ ಅದು ಸಮಾಜ ಸೇವೆಯಲ್ಲೇ ಒಂದೇ. ನನ್ನ ಆತ್ಮೀಯರು ಹಾಗೂ ನನ್ನ ಸ್ನೇಹಿತರಾದಂತ ಡಾಕ್ಟರ್ ಶ್ರೀನಿವಾಸ್ ದೇಶಪಾಂಡೆ ಸರ್ ಬಗ್ಗೆ ಎರಡು ಮಾತು ಹೇಳಕ್ ನಾನು ಇಷ್ಟಪಡ್ತೀನಿ. ಕಳೆದ ನಮ್ಮ ಜೊತೆಯಲ್ಲಿ ನಮ್ದು ಎಂಟನೇ ವರ್ಷ ಈ ಕಾರ್ಯಕ್ರಮ. ಎರಡು ವರ್ಷ ನಾನು ಬೆಂಗಳೂರು ಜೊತೆಯಲ್ಲಿ ಸೇವೆ ಮಾಡಿದ್ದೀನಿ. ಅದು ದೊಡ್ಡ ಟೀಮ್, ಅದು ಇಡೀ ಕ್ಯಾಂಪ್ ಮಾಡುವಂತ ಆ ಒಂದು ದೊಡ್ಡ ಟೀಮ್. ಕರಿಬಸಮ್ಮ ಬಂದಿದ್ದಾರೆ, ಅವ್ರ ವೇದಿಕೆ ಮೇಲೆ ದಯವಿಟ್ಟು ಬರ್ಬೇಕು. ಕರಿಬಸಮ್ಮ ವಿಶ್ವಚೇತನ ಶಾಲಾ ಆಂಗ್ಲ ಶಾಲೆಯ ಮುಖ್ಯ ಮುಖ್ಯಸ್ಥರು, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ನಾನು ನೋಡ್ತಾ ಇದ್ದೀನಿ, ನಿಮ್ಮ ಶಾಲೆ ಕೂಡ ಉನ್ನತ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದೆ. ದಯವಿಟ್ಟು ವೇದಿಕೆ ಮೇಲೆ ಬನ್ರಿ. ಅಲ್ಲಿ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ಒಂದ್ ನಿಮಿಷ ಕೇಳಿ. ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಮ್ಮ ವಿವೇಕ್ ನಮ್ಮ ಸ್ನೇಹಿತರ ಬಳಗದ ಈ ಒಂದು ಸಮಾಜ ಸೇವೆಗೆ ಅನೇಕ ಜನರು ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಆತ್ಮೀಯರಾದಂತ ಶ್ರೀನಿವಾಸ್ ದೇಶಪಾಂಡೆ ಸರ್ ಅವರು ಕೂಡ, ಅವರು ಸುಮಾರು ಎಪ್ಪತ್ತೈದು ಸಾವಿರ ಜನರಿಗೆ ಆಪರೇಷನ್ ಮಾಡಿದ್ದಾರೆ. ಜೋರಾದ ಚಪ್ಪಾಳೆ. ಎಪ್ಪತ್ತೈದು ಸಾವಿರ ಜನರಿಗೆ, ಏನು ಹುಡುಗಾಟಲ್ಲ ಮಾತಿದು, ಎಪ್ಪತ್ತೈದು ಸಾವಿರ ಜನರಿಗೆ ಆಪರೇಷನ್ ಮಾಡಿಸಿದ್ದಾರೆ ಅವರು, ಮಾಡಿದ್ದಾರೆ. ಅಂತ ಒಂದು ಮಹಾನ್ ವ್ಯಕ್ತಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ನಮ್ಮ ಆತ್ಮೀಯ ಸ್ನೇಹಿತರು. ನಾವು ಕೂಡ್ಲಿಗಿಂದ ಯಾವುದೇ ಪೇಷಂಟ್ ಕ್ಯಾಂಪ್ ಮುಗಿದ ಮೇಲೆ ಆದ್ರೆ ಕಳ್ಸಿದ್ರೆ ಅವ್ರು ಏನು ಹೇಳಲ್ಲ. ಸರ್, ಏಕ್ ಆದ್ಮಿ ಆ ರಹಾ ಹೈ, ಥೋಡಾ ದೇಖಿಯೇ, ದೇಖ के उनको ऑपरेशन करा के भेजिए, तो बोलते हैं ठीक है रहमान जी भेज दो. ಯಾವ ಜಾತಿ ಜನಾಂಗ ಅಂತೂ ಇಲ್ಲೇ ಇಲ್ಲ ನಮಗೆ. ಸ್ನೇಹಿತರ ಬಳಗ ಅಂದ್ರೆ ಎಲ್ಲಾ ಜನಾಂಗ ಸೇರಿರುವಂತ ಒಂದು ಬಳಗ. ಮನುಷ್ಯನಾಗಿ ಹುಟ್ಟಿದೀವಿ ನಾವು. ಮೊದಲೇ ಮನುಷ್ಯ, ಆಮೇಲೆ ಜಾತಿ. ಜಾತಿಗೆ ಯಾವುದೇ
कहने वालों ने कहा कि तुम अगर लोगों के साथ भलाई करोगे, ये भलाई लोगों के साथ नहीं है बल्कि अपने साथ है। जो भलाई इनके साथ तुम कर रहे हो ये इनकी भलाई नहीं है, इनकी खिदमत नहीं है, बल्कि ये अपनी अपने लिए भलाई है। क्यों? ये भलाई तुम इनके साथ करोगे, एक वक्त आएगा कि ये भलाइयाँ तुम्हारे साथ जो है दूसरे तुम्हारे बच्चों के साथ करेंगे। तो लिहाजा एक बेहतरीन कदम इन्होंने उठाया है। मुसलसल अल्हम्दुलिल्लाह बिला नागा ये काम करते जा रहे हैं। मैं इनको मुबारकबादी देता हूँ और आपसे गुजारिश करता हूँ कि इस काम को आप हमेशा कायम व दायम रखें। अल्लाह आपका हामी और नासिर हो। अल्लाह आपकी इन खिदमत को कबूल फरमाए। आप पर आने वाली हर किस्म की दुनियावी मुसीबतों को रब्बे कायनात दूर फरमाए। अस्सलाम वालेकुम रहमतुल्लाह।
ಧರ್ಮ ಸಂದೇಶವನ್ನು ನೀಡಿದಂತ ನಮ್ಮ ಮುಸ್ಲಿಂ ಸಮಾಜದ ಮೌಲಿ ಅಖೀಲ್ ಸಾಹೇಬ್ರವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಇದೀಗ ವೇದಿಕೆಗೆ ಮಿಠಾಯಿ ಸಲಾಂ ಸಾಬ್ ಅವರು ವೇದಿಕೆಗೆ ಆಗಮಿಸಬೇಕಂತೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಗುತ್ತಿಗೆದಾರರಾಗಿರ್ತಕ್ಕಂಥ ಇಸ್ಮಾಯಿಲ್ ಸಾಹೇಬ್ರವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇವರು ದಿವಂಗತ ಟಿ ಅಬ್ದುಲ್ ರೌಫ್ ಸಾಬ್ರವರ ಸಹೋದರರು ಇಸ್ಮಾಯಿಲ್ ಸಾಹೇಬರು. ಇದೀಗ ವೇದಿಕೆಯ ಮೇಲಿರ್ತಕ್ಕಂತಹ ಗಣ್ಯಮಾನ್ಯರನ್ನ ಗುಲಾಬಿ ಹೂ ನೀಡುವುದರ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ ನಮ್ಮ ಸ್ನೇಹಿತರ ಬಳಗ ಕೂಡ್ಲಿಗಿ ವತಿಯಿಂದ. ಇದೀಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಷಷ್ಠ ಬ್ರಹ್ಮಿ ಪ್ರಶಾಂತ ಶಿವ- ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ.